ಕೊಟ್ಟಿದ್ದೀನಿ ಅನ್ನಲ್ಲ. ಅನ್ನ ಇದು ಇದು ಉಪ್ಪು, ಇದು ನೀರು, ಇದು ಪಾಪಗೆ ನೀರು. ಹ್ಞೂ ಸಾಕು ತಿನ್ನು. ನಮ್ ನಮ್ ಹ್ಞೂ ಸಾಕು. ಈಗ ನಾನು ಕೆಟ್ಟ ಮಾಡಕ್ಕೆ ಹೋಗ್ತೀನಿ. ಹ್ಞೂ ಊಟ ತಿಂತೀಯ? ಊಟ ತಿಂತೀಯ?
ನಂದು ಆಯಿತು ಕಣವ್ವ, ನಂದಾಯಿತು.
ಹ್ಞೂ ಹ್ಞೂ ಆಟ ಬಾತಿ.
ನೀನು ಊಟ ಮಾಡು.
ಅಮ್ಮಂಗೆ ಬಾರ ಅಂತ ನೀನೆ ತಿನ್ನು ಬಾ. ಏ ಅಮ್ಮಂಗೆ ಒಂದು ತೊಪ್ಪ ಕೋಲು. ಭೂಮಿ ಕಟ್ಟು.
ಹ್ಞೂ ಕೊಡು ಹೋಗ್ಲಿ, ನಂಗೊಂದು ಸ್ವಲ್ಪ ಕೊಡು.
ಹ್ಞೂ ಸರಿ ಮಾ ತಿಂಡಿ ತಿಂಕು ಹಾಕಿ ಹಾಕು.
ಹ್ಞೂ ಏನದು?
ತಾಲು ತಾಲನ್ನ ತಾಲನ್ನ ತಪ್ಪ ತಿನ್ನು.
ಸಾರಾ? ಹ್ಞೂ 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 ಅನ್ನ
ಅನ್ನ ಇಟ್ಟಿದ್ದೀನಿ.
ಹಾಕಿದ್ಯಾ ಅನ್ನವ?
ಅನ್ನ ಹಾಕಿದ್ದೀವಿ.
ಹ್ಞೂ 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 ತಾ.
ಕಳಕಿ ತಾಕಿನಿ ಮಾ ಕೆತ್ತಗೆ ಗಾಗೆ ಕೆತ್ತಗೆ
ಏನಪ್ಪ, ಕೆಲಸದವ್ರಿಗೆ ಅಡುಗೆ ಮಾಡ್ತೀಯಾ? ಎಷ್ಟು ಜನ ಬಂದವ್ರು ಕೆಲಸದವರು?
ಹಾಲುದಾನ ಭೂಮಿಯಾದ ಹಾಲುದಾನ ಹಾಲುದಾನ ಮೂಲು
ಎಷ್ಟವ? ಅದು ಮೂರು.
ಮೂಲ.
ಬಂದಿರಲ್ಲಿ ಮೂಲು ದಾನ
ಹ್ಞೂ ಹ್ಞೂ ಹ್ಞೂ
ಒಬ್ಬೆ ಬಂದಿಲ್ಲ ಅದು.
ಒಬ್ಬರೇನಾ?
ಒಬ್ಬೆ ಒಬ್ಬೆ ಬಂದಿಲ್ಲ.
ನೀನೇನು ಮಾಡ್ತಿದ್ದೀಯಾ?
ಅಗ್ಗೆ ಕೆತ್ತ
ನೀನು ಅಡುಗೆ ಮಾಡ್ತಿದ್ದೀಯಾ? ಭೂಮಿ ಏನು ಮಾಡ್ತಾವನೆ?
ಕಾಳೆ
ಏನು ಮಾಡ್ತಿದ್ಯಪ್ಪ?
ಕಾಳೆ ಅಗ್ಗೆ ಕಾಳೆ ಕಿತ್ತಾಕಿದ್ದೀನಿ. ಆತು
ಎಲ್ಲಿ ತಿರುಗು, ಏನು ಮಾಡ್ತಿದ್ದೀಯಾ?
ಕಾಳೆ ಕಿತ್ತಾಕಿದ್ದೀನಿ.
ಕಳೆ ಕೀಳ್ತಿದ್ದೀಯಾ?
ಕತ್ತಲು ತಾಲ್ಬೇಕಾ?
ನೀನು ಕೆಲ್ಸದವ್ರಿಗೆ ಅಡುಗೆ ಮಾಡ್ತಿದ್ದೀಯಾ?
ಕತ್ತಲು ತಾಲು ಬೇಲ ಅಂತ ಅಲ್ಲೇ ಆದ್ರೆ
ಹ್ಞೂ ಹ್ಞೂ.
ಕೆತ್ತಲು ತಾಲು ಬೇಲ ಅಂತ ಅಲ್ಲೇ. ಯಾಕೆ?